ಎಲ್ರಿಗೂ ನಮಸ್ಕಾರ. ನಾನು ಪುನೀತ್ ಅಂತ ಹೇಳಿ ಕುಶಾಲನಗರಿಂದ ಮಾತಾಡ್ತಾ ಇರೋದು, ಕೊಡಗು ಜಿಲ್ಲೆ. ನಾವು ನಾಲ್ಕು ವರ್ಷದಿಂದ ಶುಂಠಿ ಬೆಳೀತಾ ಇದ್ದೀವಿ. ನಮ್ಮ ಮೂಲತಃ ಹೊಗೆ ಸೊಪ್ಪು ಬೆಳೆಗಾರರು ಮತ್ತೆ ಕೆಸವಿನ ಗೆಡ್ಡೆ ಬೆಳಿತೀವಿ. ಬಟ್ ಆದ್ರೆ ಶುಂಠಿ ಬಗ್ಗೆ ನಮ್ಗೆ ನಾಲೆಡ್ಜ್ ಇರ್ಲಿಲ್ಲ. ಇದೇ ಮೊದಲನೇ ಬಾರಿಗೆ ಹಿಂಗೆ ಹರೀಶ್ ಸರ್ದ ಹರೀಶ್ ಸರ್ ಪರಿಚಯ ಆಯ್ತು. ಈ ಹರೀಶ್ ಸರ್ ಪರಿಚಯದ ಮುಖಾಂತರ ನಾವು ಶುಂಠಿ ಮೊದಲು ನಾವೇ ಒಂದು ವರ್ಷ ಬೆಳೆದಿದ್ದು. ಆ ಒಂದು ಎಕರೆಯಲ್ಲಿ ಇನ್ನೂರು ಚೀಲ ಇಳುವರಿ ಬಂದಿತ್ತು. ಅದು ನಮ್ಮಪ್ಪ ಬೆಳೆದಿದ್ದು. ನಾನ್ ನಾನು ಇರ್ಲಿಲ್ಲ ಆಗ, ನಾನು ಔಟ್ ಸೈಡ್ ಇದ್ದೆ. ಬಟ್ ಆದ್ರೆ ಎಲ್ಲ ಒಂದ್ ಎಕರೆಯಲ್ಲಿ ಐನೂರು ಚೀಲ ಆರ್ನೂರು ಚೀಲ ಶುಂಠಿ ಬೆಳೀತಾರೆ ಅಂತ ನೋಡಿದಾಗ ನಮ್ದು ಭೂಮಿ ಚೆನ್ನಾಗಿತ್ತು, ಪಿ ಎಚ್ ವ್ಯಾಲ್ಯೂನು ಚೆನ್ನಾಗಿತ್ತು. ಬಟ್ ಆದ್ರೆ ಕೇವಲ ಇನ್ನೂರು ಚೀಲ ಇಳುವರಿ ಅಂದಾಗ ಮನಸ್ಸಿಗೆ ಬೇಜಾರಾಯ್ತು. ಆಗ ನಾನು ಹರೀಶ್ ಸರ್ ಮಾರ್ಗದರ್ಶನದಂತೆ ಮತ್ತೆ ಕಳೆದ ವರ್ಷ ಶುಂಠಿ ಬೆಳೆದು ಆಗ ಒಂದ್ ಎಕರೆ ಪಿ ಎಚ್ ವ್ಯಾಲ್ಯೂ ಜಾಸ್ತಿಯಾಗಿ ಆ ಅದು ನಮ್ ತಪ್ಪದು, ಹರೀಶ್ ಸರ್ಗೆ ಮಾರ ಹರೀಶ್ ಸರ್ ಮಾರ್ಗದರ್ಶನ ಇಲ್ದನೆ ಬೆಳೆದಿದ್ದು. ಒಂದ್ ಒಂದ್ ಗುಂಟೆಗೆ ಒಂದೇ ಚೀಲ ಇಳುವರಿ ಬಂತು. ಆಗ ಸಖತ್ತು ಬೇಜಾರಾಯ್ತು. ರೈಟ್ ಇತ್ತು, ಶುಂಠಿ ಇರ್ಲಿಲ್ಲ. ಮತ್ತೆ ಇನ್ನೊಂದ್ ಎಕರೆ, ಒಂದ್ ಎಕರೆ ಅಲ್ಲದು ಹತ್ತು ಚೀಲ ಹಾಕಿದ್ದು, ಇನ್ನೂರ ಇಪ್ಪತ್ತು ಚೀಲ ಶುಂಠಿ ಆಯ್ತು. ಒಂದು ಚೀಲಕ್ಕೆ ಇಪ್ಪತ್ತೆರಡು ಚೀಲ ಇಳುವರಿ ಬಂತು. ಅದೇ ರೀತಿ ಈ ವರ್ಷ ಯಾವುದೇ ಕಾರಣಕ್ಕೂ ತಪ್ಪಾಗ್ಬಾರ್ದು ಅಂತೇಳಿ ನಾಲ್ಕೈದು ಬಾರಿ ಮಣ್ಣು ಪರೀಕ್ಷೆ ಮಾಡಿಸಿ, ಸರಿಯಾಗಿ ಮಣ್ಣು ಪರೀಕ್ಷೆ ಮಾಡಿಸಿದ್ಮೇಲೆ ಶುಂಠಿ ಹಾಕಿದ್ವಿ ಸರಿ. ಈಗ ಶುಂಠಿ ಇದು ನಾಲ್ಕು ತಿಂಗಳು ಶುಂಠಿ ಆಗಿದೆ, ನೋಡ್ಬೋದು. ಈ ರೀತಿ ಇದೆ, ಯಾವುದೇ ಕಾಯಿಲೆಗಳಿಲ್ಲ. ಹೊಲದಲ್ಲಿ ಒಂದ್ ಮೂ ಎರಡ್ ಮೂರ್ ಕಡೆ ಕಾಯಿಲೆ ಸಿಗ್ಬೋದು ಅಷ್ಟೇ. ಒಂದ್ ಎಕರೆಯಲ್ಲಿ ಎರಡ್ ಎಕರೆ ಶುಂಠಿ ಇದೆ, ಬೇರೆ ಕಡೆನೂ ಶುಂಠಿ ಇದೆ, ಅದು ಹೀಗೆ ಇದೆ. ಶುಂಠಿ ಯಾವುದೇ ರೀತಿ ಡೆವಲಪ್ಮೆಂಟ್ ಅಲ್ಲಿ ಕುಗ್ಗಿಲ್ಲ, ಡೆವಲಪ್ಮೆಂಟ್ ಸಹ ಚೆನ್ನಾಗಿದೆ. ಹರೀಶ್ ಸರ್ ಮಾರ್ಗದರ್ಶನದಂತೆ ಅವರ ಪುಸ್ತಕ ಓದಿದ್ದೀನಿ, ಮತ್ತೆ ಅವರ ಮಾರ್ಗದರ್ಶನ ತಗೊಂಡಿದ್ದೀನಿ, ಸಲಹೆಗಳು ತಗೊಂಡಿದ್ದೀನಿ. ಅವ್ರ ಸಲಹೆ ಮುಖಾಂತರ ಬೆಳೆದಿರೋದು ಇದು ಶುಂಠಿ. ಈ ರೀತಿ ಹರೀಶ್ ಸರ್ನ ಮಾರ್ಗದರ್ಶನ ತಗೊಂಡ್ರೆ ನೀವು ಸಹ ಶುಂಠಿ ಚೆನ್ನಾಗಿ ಬೆಳಿಬೋದು ಅಂತ ನನ್ನ ಅನಿಸಿಕೆ. ನಾನು ಇಲ್ಲಿ ಊರಲ್ಲಿ ಇಲ್ಲ, ನಾನಿರೋದು ಬೆಂಗಳೂರಲ್ಲಿ ಎಂ ಬಿ ಎ ಮಾಡ್ತಾ ಇದ್ದೀನಿ. ಬಟ್ ಅವ್ರು ನಾನು ವೀಕ್ಲಿ ಒಂದ್ಸಲಿ ಬಂದು ಇಲ್ಲಿ ಏನ್ ಬೇಕು ಶುಂಠಿಲಿ ಏನು ಡಿಫಿಷಿಯನ್ಸಿ ಇದೆ ಅದನ್ನ ನೋಡ್ಕೊಂಡು ಅದಕ್ಕೆ ಏನ್ ಬೇಕು ಅದ್ ಮಾತ್ರ ಕೊಡ್ತೀನಿ. ಗಿಡಗಳಿಗೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ನಾವ್ ಏನ್ ಬೇಕು ಅದ್ ಕೊಡಲ್ಲ, ಔಷಧಿ ಅಂಗಡಿಯವ್ರು ಕೊಡ್ತಾರೆ ಅಂದ್ಬಿಟ್ಟು ಬೇಕಾಗಿರೋದ್ ಬಿಟ್ಬಿಟ್ಟು ಬೇರೆದೆಲ್ಲ ಕೊಡ್ತೀವಿ. ಆ ರೀತಿ ಮಾಡೋದ್ರಿಂದ ಗಿಡಗಳಲ್ಲಿ ಬೇರೆ ರೀತಿ ಪರಿಣಾಮ ಬೀರೋ ಸಾಧ್ಯತೆಗಳು ತುಂಬಾ ಇದೆ. ಆದ್ರಿಂದ ಹರೀಶ್ ಸರ್ನ ಮಾರ್ಗದರ್ಶನ ತಗೊಳ್ಳಿ, ಶುಂಠಿ ಚೆನ್ನಾಗಿ ಬೆಳೀರಿ, ಒಳ್ಳೆ ಇಳುವರಿ ಬೆಳೆ ತೆಗೀರಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಹರೀಶ್ ಸರ್ಗೆ ಈ ವಿಡಿಯೋ ಮುಖಾಂತರ ನಂದೊಂದು ಧನ್ಯವಾದಗಳು ಸರ್, thank you. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಹರೀಶ್ ಸರ್ ಹೇಳ್ತಾರೆ ಕೇವಲ ವಿಜ್ಞಾನ ಒಂದೇ ಅಲ್ಲ ಅನುಭವನೂ ಬೇಕು ಅಂತ. ಅನುಭವ ತರ್ಟಿ ಪರ್ಸೆಂಟ್ ಆದ್ರೆ ವಿಜ್ಞಾನ ಎಪ್ಪ ಎಪ್ಪತ್ ಪರ್ಸೆಂಟು ಹೆಲ್ಪ್ ಬರುತ್ತೆ. ಆದ್ರಿಂದ ವಿಜ್ಞಾನ ಮತ್ತೆ ಅನುಭವ ಎರಡು ಸೇರಿದ್ರೆ ಈ ರೀತಿ ಶುಂಠಿ ಬೆಳಿಬಹುದು. Thank you.